ಐತಿಹಾಸಿಕ ಪ್ರಸಿದ್ಧ ದಕ್ಷಿಣ ಕಾಶಿ ಭೋಗನಂದೀಶ್ವರನ ದೇವಸ್ಥಾನದಲ್ಲಿ ಜೋಡಿ ರಥೋತ್ಸವದ ಸಂಭ್ರಮ ಮನೆ ಮಾಡಿದೆ. ಜೋಡಿ ರಥೋತ್ಸವಕ್ಕೆ ಉನ್ನತ ಶಿಕ್ಷಣ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಹಾಗೂ ಶಾಸಕ ಪ್ರದೀಪ್ ಈಶ್ವರ್ ಚಾಲನೆ ನೀಡಿದರು. ಭೋಗನಂದೀಶ್ವರ ರಥ ಹಾಗೂ ಗಿರಿಜಾಂಬ ಸಮೇತ ಗಣಪತಿ ರಥಕ್ಕೆ ಅದ್ದೂರಿ ಚಾಲನೆ ನೀಡಲಾಯಿತು. ಈ ವೇಳೆ ನೆರೆದಿದ್ದ ಸಾವಿರಾರು ಭಕ್ತರು ಓಂ ನಮಃ ಶಿವಾಯ ಘೋಷಣೆಯೊಂದಿಗೆ ಎರಡೂ ರಥಗಳನ್ನು ಎಳೆಯುವ ಮೂಲಕ ತಮ್ಮ ಹರಕೆ ತೀರಿಸಿದರು. ಕರ್ನಾಟಕ, ಆಂಧ್ರ, ತಮಿಳುನಾಡು ಸೇರಿದಂತೆ ರಾಜ್ಯದ ವಿವಿಧ ಮೂಲೆಗಳಿಂದ ಲಕ್ಷಾಂತರ ಭಕ್ತರು ಆಗಮಿಸಿ ರಥೋತ್ಸವದಲ್ಲಿ ಭಾಗಿಯಾಗಿದ್ದರು. ಅಷ್ಟೇ ಅಲ್ಲದೆ ಪಂಚನದಿಗಳ ಉಗಮ ಹಾಗೂ ಪಂಚಗಿರಿಗಳ ತಪ್ಪಲಿನಲ್ಲಿರುವ ಭೋಗನಂದೀಶ್ವರ ದೇವಾಲಯ ವಿಶೇಷಗಳಲ್ಲಿ ವಿಶೇಷವಾಗಿದ್ದು, ನಂದಿಗಿರಿಧಾಮದಲ್ಲಿ ಯೋಗನಂದೀಶ್ವರ ಬೆಟ್ಟದ ತಪ್ಪಲಿನಲ್ಲಿ ಭೋಗನಂದೀಶ್ವರ ನೆಲೆಸಿರುವುದು ದೇಶದಲ್ಲಿ ಎಲ್ಲಿಯೂ ಇಲ್ಲ ಅಂತ ದೇವಾಲಯದ ಅರ್ಚಕರು ಹಾಗೂ ಅಧಿಕಾರಿಗಳು ತಿಳಿಸಿದ್ದಾರೆ.
ಇವನ್ ದೇವಸ್ಥಾನದಲ್ಲಿ ಅರ್ಚಕರು ನಿಮ್ಮ ಗೋತ್ರ ಹೇಳು ಅಂದ್ರೆ ನಾನು ಹೇಳೋದಿಲ್ಲ. ನಾನು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ನೀವು ಪ್ರಾರ್ಥನೆ ಮಾಡಿ ಅಂತ ಹೇಳ್ತೀನಿ. ಯಾಕಂದ್ರೆ ನಾವು ಜನಪ್ರತಿನಿಧಿಗಳು, ಜನರ ಆಶೀರ್ವಾದದಿಂದ, ಜನರ ನಂಬಿಕೆ ವಿಶ್ವಾಸದಿಂದ ಆಯ್ಕೆಯಾಗಿರ್ತಕ್ಕಂಥವ್ರು. ನಾವು ವೈಯಕ್ತಿಕವಾಗಿ ನಮ್ಮ ಬೇಡಿಕೆಗಳಿದ್ದಾಗ, ನಾವು ಖಾಸಗಿಯಾಗಿ ನಾವು ಹೋದಾಗ ನಮ್ಮ ಒಂದು ಕುಟುಂಬ ಅಥವಾ ನಮ್ಮ ಸಂಬಂಧಿಕರಿಗೆ ಒಳ್ಳೇದಾಗ್ಲಿ ಅಂತ ಬೇಡ್ಕೊಳ್ತಕ್ಕಂಥದ್ದು.
ತುಂಬ ಹೊರಗಡೆಯಿಂದ ತುಂಬ ಜನ ಬಂದಿದ್ದಾರೆ. ಅದರಲ್ಲೂ ಆಂಧ್ರ ಕಡೆಯಿಂದ, ನಮ್ಮ ಕರ್ನಾಟಕದ ಸುತ್ತಮುತ್ತಲು ತುಂಬ ಜನ ಬಂದಿದ್ದಾರೆ. ಆಂಧ್ರದವರಿಗೆ ತುಂಬ ಜನಕ್ಕೆ ಇದು ಮನೆ ದೇವರಾಗಿದೆ. ಅದರಿಂದ ತುಂಬ ಜನ ಆಂಧ್ರದವರು ಇಲ್ಲಿ ಜಾಸ್ತಿ ಬರ್ತಾರೆ. ಕನ್ನಡ ನಮ್ಮ ಸುತ್ತಮುತ್ತಲಿನ ಗ್ರಾಮ ಹಳ್ಳಿಯವರು, ನಗರದವರು ಮತ್ತು ನಗರವಾಸಿಗಳೆಲ್ಲ ತುಂಬ ಜನ ಬಂದು ಇಲ್ಲಿ ದೇವರ ದರ್ಶನ ಮಾಡಿಕೊಂಡು ಸ್ವಾಮಿಯ ಕೃಪೆಗೆ ಎಲ್ಲರೂ ಪಾತ್ರರಾಗ್ತಾರೆ.